ಆಯ್ತು.
ಹುಟ್ಟಿದರೆ ಕನ್ನಡ ನಾಡನ್ನು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಕಾಶ್ಮೀರ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಹುಟ್ಟಿದರೆ ಕನ್ನಡ ನಾಡನ್ನು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ,
ವಿಧಿ ಅಲೆದಾಡಿಸುವ ಬಂಡಿ.
ದಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು.
ಕಾಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಕಲ್ಪ ಇದು, ನಾಟ್ಯಕ್ಕೆ ನಾಡಿ ಇದು,
ಕುವೆಂಪು ನೆಲೆಯಿಂದ ಕಾರಂತ ಮಾತೆಯಿಂದ ಧನ್ಯವೇ ಕನ್ನಡ.
ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ತುಳಿದು ಓಡಿಸುವ ಬಂಡಿ.
ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲು ನಮ್ಮೂರೇ ನಮಗೆ ಮೇಲು. ದಾಸರ ಕಂಡ ನಮಗೆ ಕೈಲಾಸ ಯಾಕೆ ಬೇಕು? ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ
ಇಲ್ಲಿಯೇ ಎಂದಿಗೂ ನಾನಿಲ್ಲಿಯೇ.
ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸೂಪರ್ ಸೂಪರ್.
ಸರ್ವೇ ಜನ ಸುಖಿನೋ ಭವಂತು.
ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಹಾಗೂ ಹೃದಯದಲ್ಲಿ ನೆಲೆಸಿರುವಂತಹ ರಂಗಸ್ವಾಮಣ್ಣವರು, ನಮ್ಮ ರೂಪಕುಮಾರ್ ಸಾರು ಹಾಗೂ ನಮ್ಮ ಸುದರ್ಶನ್ ಸಾರು, ಮಧು ಸಾರು, ಶ್ರೀನಿವಾಸ್ ಸಾರು, ನಮ್ಮ ವಿಜಯಶ್ರೀ ಮೇಡಮು ಹಾಗೂ ನಮ್ಮ Nishu madam, Nisha madam, Ganesh sir, Madhumathi madam, ಆಮೇಲೆ ನಮ್ಮ Saubhagya madam, Rani Prakash madam, Renuka madam, ನಮಗೆಲ್ಲ ನಮ್ಮ ವಿಡಿಯೋ ಪ್ರಕಾಶನವರು. ಯಾಕಂದರೆ ನಮಗೆಲ್ಲ ಆ ಭೂಪಟದಲ್ಲಿ ನಮ್ಮನ್ನು ಆ ಯೂಟ್ಯೂಬ್ ಅಂತೆ ಏನೇನೋ ಅಂತ ತೋರಿಸೋದು ನಮ್ಮ ವಿಡಿಯೋ ಪ್ರಕಾಶನವರು. ನನ್ನ ಎಲ್ಲ ಕಾರ್ಯಕ್ರಮದಲ್ಲಿ ವಿಡಿಯೋ ಪ್ರಕಾಶನವರು ಇರ್ತಾರೆ, ಅವರೇ ಮಾಡ್ಕೊಡ್ತಾರೆ, ಅವರೇ ಯೂಟ್ಯೂಬಲ್ಲಿ ಹಾಕ್ತಾರೆ ನಮಗೆ. ರಾಜಣ್ಣ ಏನು ಹೇಳಿ ಅಂತ 2 ಗಂಟೆ ರಾತ್ರಿ ಆಗಲಿ 1 ಗಂಟೆ ರಾತ್ರಿ ನಾನು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾರೆ. ನನಗೊಬ್ಬನಿಗೆ ಮಾತ್ರ ರಿಸೀವ್ ಮಾಡ್ತಾರೆ, ಇನ್ನು ಯಾರು ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ಎಲ್ಲ ಹಾಕಿದ್ದೀನಿ, ಫೋಟೋಗಳು ಕಳಿಸ್ತಾ ಇದ್ದೀನಿ ನೋಡ್ರ ಜನ ಅಂತ ಹೇಳ್ತಾರೆ. ನಮ್ಮ ಪ್ರಕಾಶನವ್ರಿಗೆ ಒಳ್ಳೆ ಆರೋಗ್ಯ ಬಗ್ಗೆ ಕೊಟ್ಟು ಅವ್ರ ಕುಟುಂಬಕ್ಕೆ ಮಲೆ ಮಹದೇಶ್ವರ ನಮ್ಮಪ್ಪ ಕಾಪಾಡಲಿ. ಹಾಗೂ ನಮ್ಮ ಚಂದ್ರಕಾಂತ್ ನನ್ನ ಪ್ರಾಣ ಉಳಿಸಿದಂಥ ಗೆಳೆಯ, ಗೆಳೆಯ ಅನ್ನೋದಕ್ಕಿಂತ
ನಾವು ರಾತ್ರಿ ಒಂದೇ ಒಂದು ಅವರನ್ನ ನೋಡ್ಕೊಳ್ಳೋದು.
ಅವತ್ತು ಆ ವ್ಯಕ್ತಿ ಇಲ್ಲ ಆಗಿದ್ರು. ನಾನು 1.5 ತಿಂಗಳಾಗಬೇಕಾಗಿತ್ತು, ನಾನು ತೀರೋಗ್ಬಿಟ್ರು. ಪಾಪ ಅವರ ಜೊತೆಯಲ್ಲಿ ಮೆಡಿಕಲ್ ಸ್ಟೋರ್ ಮಾತ್ರ ತಂದುಕೊಟ್ರು ನಮ್ಮ ಚಂದ್ರಕಾಂತ್ ಸರ್. ಮರೆಯೋಕ್ಕಾಗೋದಿಲ್ಲ ನಾವು. ಎಲ್ರಿಗೂ ಧನ್ಯವಾದಗಳು ಸರ್. ನನಗೆ ಸಹಕಾರ ಮಾಡಿದಂಥ ನಮ್ಮ ಮೈಸೂರು ನಮ್ಮ ಗಾನ ಕೋಗಿಲೆಗಳಿಗೆ ಅಮೃತಮಯ ವಂದನೆಗಳು ಸರ್.
ಮೈಸೂರಿನಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ನಮ್ಮ ಟೀಮು ನಾವು ರೆಡಿ ಇರ್ತೀವಿ. ಇಷ್ಟು ಜನ ಏರಿಯಾದಿಂದ.
ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಸೇವಾ ಟ್ರಸ್ಟ್ 13ನೇ ಕಾರ್ಯಕ್ರಮವನ್ನ ನಾವು ಮೈಸೂರಿನಲ್ಲಿ ಹಮ್ಮಿಕೊಂಡಿದ್ವಿ. ಮೈಸೂರಿನ ಎಲ್ಲಾ ಗಾನ ಕೋಗಿಲೆಗಳು ಕೂಡ ನಮ್ಮ ಕಾರ್ಯಕ್ರಮನ ಅತ್ಯುತ್ತಮವಾಗಿ ನಮಗೆ ಚೆನ್ನಾಗಿ ಗೊಳಿಸ್ಕೊಂಡಿದ್ದಾರೆ. ಅವ್ರಿಗೆ ನಮ್ಮ ಟ್ರಸ್ಟ್ ಕಡೆಯಿಂದ ವಂದನೆಗಳನ್ನ ಅರ್ಪಿಸ್ತೀವಿ. ಹಾಗೆ.